ನಮ್ಮ ಊರಿಗೆ ಬಸ್ ನಿಲ್ಲಿಸದಿದ್ದರೆ ಬಸ್ಗೆ ಕಲ್ಲು ತಗೊಂಡು ಹೊಡಿತೀವಿ ಸರ್, ನಮ್ಮ ಊರಿಗೆ ಬಸ್ ನಿಲ್ಲಿಸಲು ಹೇಳಿ ಸರ್ ಎಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹೇಳ್ರಿ.
ಏ ಸ್ವಲ್ಪ ಇಲ್ಲಿ ಜನ ಕ್ಲಿಯರ್ ಮಾಡ್ರಿ ಅನಾವಶ್ಯಕ.
ಎಲ್ಲಾರು ನೀವು ಒಟ್ಟರು ಬಂದವ್ರೀಗ ನಮ್ಮ ಮ್ಯಾಲ ಯಾಕೆ ಹೊಕ್ಕ ನಾವ ನಮಗ್ ಹೇಳ್ಬೇಕ್ರಿ. ಈಗ ಬಸ್ ನಾವ್ ಮ್ಯಾಲ ಎಷ್ಟ್ ಹಾನಗಲ್ ಡಿಪೋಕ್ ಬಸ್ ಹೊಕ್ಕಾವ, ನಮ್ಮ ಊರಿಗೆ ಹತ್ಲಿ ಬಿಡ್ಲಿ, ಆಮೇಲೆ ಬಸ್ ಅಲ್ಲಿ ತರಿಬ್ ಹೋಗ್ಬೇಕ. ತರಬ್ಲಿಲ್ಲ ನಾವು ಕಲ್ಲಿಲೆ ಹೊಡಿತೇವಿ.
ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗ್ರಾಮಸ್ಥರು ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಮನವಿ ಮಾಡಿದರು. ಈ ವೇಳೆ ಪ್ರತಿಕ್ರಿಯೆ ನೀಡಿದ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಅವರು, ಏ ಹಂಗೆಲ್ಲ ಮಾಡಬಾರದಮ್ಮ, ನಾನು ಬಸ್ ಬಿಡಿಸ್ತೀನಿ ಎಂದರು. ಶಿಗ್ಗಾಂವಿ ತಾಲೂಕಾ ಬಿಸನಳ್ಳಿ ಗ್ರಾಮಕ್ಕೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ಇದರಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆಯಾಗಿದೆ. ಬಸ್ ನಮ್ಮ ಊರಿಗೆ ನಿಲ್ಲಿಸೋಕೆ ಹೇಳಿ ಎಂದು ಮಹಿಳೆ ಕಮಲವ್ವ ಅವಲತ್ತುಕೊಂಡಳು. ಅಲ್ಲದೆ ಸಾರಿಗೆ ಅಧಿಕಾರಿಗಳನ್ನು ಕರೆಸಿ ಬಸ್ ವ್ಯವಸ್ಥೆ ಮಾಡಿಸಿ ಎಂದು ತಾಕೀತು ಮಾಡಿದಳು. ನಂತರ ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳು ಹಾಗೆ ಜನಸ್ಪಂದನ ಕಾರ್ಯಕ್ರಮದ ಪ್ರಗತಿಯ ಕುರಿತಾಗಿ ವಿವರ ಹಂಚಿಕೊಂಡರು.
ಸರ್, ಹಾನಗಲ್
ಎಕ್ಸ್ಪ್ರೆಸ್ ಇದ್ರೆ ನಿಲ್ಸಕ್ ಆಗೋದಿಲ್ಲ, ಬೇರೆ ಯಾವ ಇಲ್ವಾ? ಆರ್ಡಿನರಿ ಬಸ್ ಅದಾವ.
ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ, ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. Suresh Eligar, 9 Live News, Shiggavi.